ಸೇವಂತಿಗೆ ಹೂವಿನ ಕೃಷಿಯಲ್ಲಿ ಸಾಂಪ್ರದಾಯಿಕ ವಿಧಾನಗಳೊಂದಿಗೆ ಆಧುನಿಕ ತಂತ್ರಜ್ಞಾನ ಅಳವಡಿಸಿಕೊಂಡು ಕೋಲಾರದ ರೈತರು ಯಶಸ್ಸು ಗಳಿಸುತ್ತಿದ್ದಾರೆ. ನಿರ್ದಿಷ್ಟವಾಗಿ ರಾತ್ರಿಯ ವೇಳೆ ಕೃತಕ ದೀಪಗಳ ನಿರ್ವಹಣೆಯನ್ನು ಅಳವಡಿಸಿಕೊಳ್ಳುವ ಮೂಲಕ ಹೂವಿನ ಇಳುವರಿ ಮತ್ತು ಗುಣಮಟ್ಟವನ್ನು ಹೆಚ್ಚಿಸುತ್ತಿದ್ದಾರೆ.
ನೆಟ್ಟ
ಈ ಕುರಿತು ದೂರದರ್ಶನದೊಂದಿಗೆ ತೋಟಗಾರಿಕಾ ಮಹಾವಿದ್ಯಾಲಯದ ವಿಜ್ಞಾನಿ ಡಾ ಶಿವಾನಂದ ಹೊಂಗಲ್ ಈ ಕೃಷಿ ತಂತ್ರಜ್ಞಾನದ ಮಹತ್ವವನ್ನು ಒತ್ತಿ ಹೇಳಿದರು. ಕೋಲಾರದ ರೈತರು ಸ್ವಾಭಾವಿಕ ಬೆಳೆಯ ಜೊತೆಗೆ ಕೃತಕ ಬೆಳೆಯ ನಿರ್ವಹಣೆಯ ಮೂಲಕ ಸೇವಂತಿಗೆ ಹೂವು ಬೆಳೆದು ಅತಿ ಹೆಚ್ಚು ಮಾರಾಟ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ಒಂದು ತಿಂಗಳವರೆಗೂ ನಾಟಿ ಮಾಡಿದ್ಮೇಲೆ ಒಂದು ತಿಂಗಳವರೆಗೂ ಏನ್ ಮಾಡ್ತೀವಿ ಹೇಳಿದ್ರೆ, ಆರ್ಟಿಫಿಷಿಯಲ್ ಲೈಟ್ನಿಂಗ್ ಅಂತ ಒಂದು ನಾಲ್ಕು ಅವರು ನಾವು ನಾಲ್ಕು ಅವರ್ ಹೆಚ್ಚಿನ ಒಂದು ಲೈಟ್ನ ಆನ್ ಮಾಡಿದಾಗ, ಅಂದ್ರೆ ಕತ್ಲಾದ ತಕ್ಷಣ ನಾಲ್ಕು ಅವರ್ ಹೆಚ್ಚಿಗೆ ಮಾಡಿದಾಗ ಗಿಡಗಳಿಗೆ ಒಂದು ಸಂದೇಶ ಹೋಗ್ತದೆ, ಇದು ಶಾರ್ಟ್ ಡೇ ಅಲ್ಲ, ಇದು ಲಾಂಗ್ ಡೇ ಅಂತ. ಅಂದ್ರೆ ದಿನ ಉದ್ದ ಇದೆ ಅಂತ ಗೊತ್ತಾಗಿ ಅದು ಹೂ ಬಿಡುವ ಪ್ರಕ್ರಿಯೆಯನ್ನ ಮುಂದೂಡ್ತದೆ, ಬರೀ ವೆಜಿಟೇಟಿವ್ ಗ್ರೋತ್ ಆಗ್ತದೆ.
ರೈತ ದಿಲೀಪ್ ಕೃತಕ ದೀಪಗಳ ಅಳವಡಿಕೆಯಿಂದ ರೆಂಬೆಗಳು ಹೆಚ್ಚಾದಂತೆ ಹೆಚ್ಚು ಹೂವಿನ ಮೊಗ್ಗುಗಳು ಉಂಟಾಗುತ್ತವೆ. ಇದು ಅಂತಿಮವಾಗಿ ಪ್ರತಿ ಸಸ್ಯದಿಂದ ಹೆಚ್ಚಿನ ಸಂಖ್ಯೆಯ ಹೂಗಳನ್ನು ಮತ್ತು ಉತ್ತಮ ಗುಣಮಟ್ಟದ ಉದ್ದನೆಯ ಕಾಂಡದ ಹೂಗಳನ್ನು ಪಡೆಯಲು ಸಹಾಯವಾಗುತ್ತದೆ ಎಂದರು.
ಅದರಿಂದ ಏನಾಗ್ತದೆ ಅಂದರೆ ಡೆವಲಪ್ಮೆಂಟ್ ಚೆನ್ನಾಗಿ ಬರುತ್ತೆ ಒಂದು ಒಂದು ಪಾಯಿಂಟು. ಮತ್ತು ಎಲ್ಲ ಒಂದೇ ಯೂನಿಫಾರ್ಮ್ ಇರ್ತದೆ. ಮತ್ತು ಒಂದೇ ಸತಿ ಎಲ್ಲ ಹೂವು ಬಂದು ಒಂದು ನಾಲ್ಕರಿಂದ ಐದು ಸತಿ ಇದು ಕಟಿಂಗ್ ಬರ್ತದೆ. ಆವಾಗ ಏನಾದರೂ ಕಾಸು ಇದು ಒಳ್ಳೆ ಬೆಲೆ ಇದ್ದರೆ ಒಳ್ಳೆ ದುಡ್ಡಾಗ್ತದೆ. ಅದರಿಂದ ನಾವು ಲೈಟ್ ಕೊಡ್ತೀವಿ.
ಮತ್ತೋರ್ವ ರೈತ ಮಂಜುನಾಥ್, ಆಧುನಿಕ ತಂತ್ರಜ್ಞಾನದಿಂದಾಗಿ ಬೇರೆ ಬೇರೆ ರಾಜ್ಯಗಳಿಗೆ ಹೂಗಳನ್ನು ರಫ್ತು ಮಾಡುತ್ತಿದ್ದೇವೆ. ಇದರಿಂದಾಗಿ ರೈತರಿಗೆ ಆದಾಯ ಕೂಡ ಹೆಚ್ಚಾಗಿದೆ ಎಂದು ತಿಳಿಸಿದರು.
ಬೇರೆ ಕಡೆ ಹೋಗ್ಬೇಕಂದ್ರೆ ಲೋಡ್ ಆಗ್ಬೇಕಲ್ಲ, ಇಲ್ಲಿ ಕಮ್ಮಿ ಅಂದ್ರೆ ಕಮ್ಮಿ ಕೊಡೋಕ್ಕಾಗಲ್ಲಲ್ಲ, ನಮಗೂ ಲಾಸ್ ಆಗುತ್ತೆ, ನಮಗೂ ಖರ್ಚು ಜಾಸ್ತಿ ಬರುತ್ತೆ. ಈ ಒಂದು ಎಕರೆಗೆ ಐದು ಲಕ್ಷ ಬರುತ್ತೆ, ನಾಲ್ಕು ಎಕರೆಗೆ ಎಷ್ಟು ಲಕ್ಷ ಆಗುತ್ತೆ? ಅದರಿಂದ ನಾವು ಎಕ್ಸ್ಪೋರ್ಟ್ಗೆ ಮೆಡ್ರಾಸು, ಕಲ್ಗ, ಕೇರಳ, ಇಲ್ಲಾಂದ್ರೆ ಅದು ಒಂಗೋಲು ಈ ಕಡೆ ದೂರದಿಂದ ಕೊಡ್ತೀರಿ.
ಮತ್ತೋರ್ವ ರೈತ ಸೀನಪ್ಪ, ಆರು ಎಕರೆಯಲ್ಲಿ ಸೇವಂತಿಗೆ ಹೂ ಬೆಳೆದಿದ್ದು ದಿನಕ್ಕೆ ನಾಲ್ಕು ಗಂಟೆಗಳ ಕಾಲ ಕೃತಕ ಬೆಳಕನ್ನು ನೀಡಲಾಗುತ್ತಿದೆ. ಇದರಿಂದಾಗಿ ಯಾವುದೇ ವನ್ಯಜೀವಿಗಳು ಕೂಡ ಇತ್ತ ಸುಳಿಯುತ್ತಿಲ್ಲ ಎಂದು ತಿಳಿಸಿದರು.
ಮಾಡಿದ್ರೆ ಗಿಡ ಚೆನ್ನಾಗಿ ಡೆವಲಪ್ಮೆಂಟು ಆಗ್ತದೆ. ಆಮೇಲೆ ಪ್ರಾಣಿಗಳು, ಜಿಂಕೆಗಳು, ಹಂದಿಗಳು ಏನು ಬರ್ದಿರ ಲೈಟಿಂಗು ಹಾಕೋದು.